ದೇವನಹಳ್ಳಿ ಪಟ್ಟಣದ ಪಾರಿವಾಳ ಗುಟ್ಟದ ಇತಿಹಾಸ ಪ್ರಸಿದ್ಧ ಕಡಲೆಕಾಯಿ ಪರಿಷೆ. ದೇವನಹಳ್ಳಿ ಇತಿಹಾಸ ಪ್ರಸಿದ್ಧ ಪಾರಿವಾಳ ಗುಟ್ಟದ ಕಡಲೆಕಾಯಿ ಪರಿಷೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆ. ಎಚ್ ಮುನಿಯಪ್ಪ, ಮಾಜಿ ಶಾಸಕರುಗಳಾದ ನಿಸರ್ಗ ನಾರಾಯಣಸ್ವಾಮಿ ಪಾಲ್ಗೊಂಡು ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಪ್ರತಿವರ್ಷದಂತೆ ಈ ವರ್ಷವೂ ಸಹ ನಡೆಯುತ್ತಿರುವ ಕಡಲೆಕಾಯಿ ಪರಿಷೆಗೆ ಭಕ್ತಾದಿಗಳು ಹೆಚ್ಚಾಗಿ ಭಾಗಿಯಾಗಿದ್ದರು.
ಒಂದು ಒಳ್ಳೆ ಪ್ರದೇಶ, ಎತ್ತರವಾದ ಪ್ರದೇಶ ಈ ಪಾರಿವಾಳ ಗುಡ್ಡ ದೇವನಹಳ್ಳಿ ನಗರದಲ್ಲಿದ್ದು, ಈ ಪಾರಿವಾಳ ಗುಡ್ಡದಲ್ಲಿ ಎಪ್ಪತ್ತು ವರ್ಷದಿಂದ ಬಹಳಷ್ಟು ಜನ ಹಿರಿಯರು ಕಡಲೆಕಾಯಿ ಪರಿಷೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ಕೂಡ ನಮ್ಮ ಜೊತೆಯಲ್ಲಿ ಈಗೂ ಇದ್ದಾರೆ ಒಂದಷ್ಟು ಜನ ಒಂದಷ್ಟು ಜನ ಪಾಪ ಹಿಂದೆ ತೀರ್ಕೊಂಡು ಅವ್ರಿಗೆಲ್ಲ ದೇವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂತಂದರೆ ಇದು ಒಂದು ಕಾರ್ಯಕ್ರಮ ವರ್ಷ ಸುಮಾರು ವರ್ಷಗಳು ಮಾಡ್ಕೊಂಡು ಬರೋದು ಕಷ್ಟ. ಶಾಸಕರು, ನಮ್ಮ ಚಂದ್ರಣ್ಣವ್ರು ಮಾಜಿ ಶಾಸಕರು ಇವರೆಲ್ಲ ಜೊತೆಯಲ್ಲಿದ್ದಾರೆ. ಅದೇ ರೀತಿ ಕೂಡ ಈಗ ನಮ್ಮ ಈಗ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಈಗ ತಾನೇ ಬಂದು ಈ ಒಂದು ಪೂಜೆಯನ್ನು ಏನು ನಾವೊಂದು ಈ ದೇವಸ್ಥಾನ ಎಲ್ಲ ತೆಗೆದು, ಹಳೆ ದೇವಸ್ಥಾನ ತೆಗೆದು ಹೊಸ ದೇವಸ್ಥಾನ ಕಟ್ಟಡ ಕಟ್ಟಬೇಕು ಅಂತೇಳಿ ನಾವು ಊರಿನ ಎಲ್ಲ ನಾಗರಿಕರು ಎಲ್ಲ ಕಟ್ಟಬೇಕು ಭಾಳ ಚೆನ್ನಾಗಿ ಅಂತೇಳಿ ಮಾತನಾಡ್ಕೊಂಡಿದ್ವಿ. ಅದೇ ರೀತಿ ಕೂಡ ಪಾಯ ಪೂಜೆ ಎಲ್ಲ ಆಯಿತು. ಈಗ ಕಟ್ಟಡ ಪೂಜೆ, ಈ ಕಟ್ಟಡ ಪೂಜೆಯನ್ನು ಮಾಡಬೇಕು ಇವತ್ತು ಕಡಲೆಕಾಯಿ ಕಡೆವಾರ ಅಂತ ಹೇಳ್ಬಿಟ್ಟು ಒಂದು ಎರಡು ಕಡೆ ದೇವಮೂಲೆ ಕುಬೇರ ಮೂಲೆಯಲ್ಲಿ ಎರಡು ಕಲ್ಲಿಟ್ಟು ಈ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಕೂಡ ಇವತ್ತೆಲ್ಲ ಹಿರಿಯರೆಲ್ಲ ಬಂದು ಇಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಏನು ಇವತ್ತು ನಮ್ಮ ಈ ದೇವರಿಗೆ ಅನುಕೂಲಗಳನ್ನು ಮಾಡಬೇಕು ಅಂತೇಳಿ ಭಾಳಷ್ಟು ಜನ ಇದ್ದಾರೆ. ಅದರಲ್ಲೂ ಕೂಡ ಇನ್ನು ನಾವು ಏನಂತಂದರೆ ಕೊಟ್ಟವ್ರಿಗೆ ಕೊಡದೇ ಇರೋರ್ಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ ಅಂತ ಹೇಳ್ತೀವಿ. ಯಾಕಂದರೆ ಎಲ್ಲರೂ ಎಲ್ಲರ ಹತ್ರ ಇರಲ್ಲ ಪಾಪ, ಇಲ್ಲದೇ ಇರೋರು ನಾವು ಕೇಳೋಕ್ಕಾಗಲ್ಲ. ಇರೋರು ಕೊಡದೇ ಇದ್ದರೆ ಚೆನ್ನಾಗಿರಲ್ಲ. ಎಲ್ಲರೂ ಸೇವೆ ಮಾಡಲಿ, ಸೇವಾ ಮನೆ ಬಾ ಅಂತ ಅಂತ ಹೇಳ್ಬಿಟ್ಟು ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅದೇ ರೀತಿ ಕೂಡ ಭಾಳಷ್ಟು ಜನ ನಮ್ಮ ಈ ದೇವಾಲಯಕ್ಕೆ ನಿಸರ್ಗ ನಾರಾಯಣಸ್ವಾಮಣ್ಣವರು ಹೇಳೋರೆ, ಚಂದ್ರಣ್ಣನ ಹೇಳೋರೆ, ನಮ್ಮ ಶಾಸಕರು, ಈ ಸ್ಥಳೀಯ ಶಾಸಕರು ಈಗ ಕೆ ಎಚ್ ಮುನಿಯಪ್ಪ ಸಾಹೇಬರು ಕೂಡ ಅವರು ಹೇಳೋರು, ನನ್ನ ಕೈಲಿ ಏನು ಬೇಕು ನೀವು ಎಲ್ಲ ಮಾಡಿ ಆದ್ಮೇಲೆ ಏನು ಬೇಕು ಕೇಳಿ ನಾವು ಮಾಡ್ತೀವಿ ಅಂತ ಹೇಳೋರೆ. ಈ ಪಾರಿವಾಳ ಗುಟ್ಟದ ಸ್ವಲ್ಪ ವ್ಯತ್ಯಾಸಗಳು ಅಂದರೆ ಜೈನರಿಗೂ ನಮಗೂ ಸ್ವಲ್ಪ ವ್ಯತ್ಯಾಸ ಇದೆ. ಅದನ್ನೆಲ್ಲ ನಾವು ಕೂಡ.
ಹೇಳಿ ಹೋಗಿದ್ದಾರೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ನಾಲ್ಕು ಮಾತುಗಳನ್ನು ಶಾಸಕರು ಈಗ ಹೇಳಿ ಹೋಗಿದ್ದಾರೆ ಕೆ ಎಚ್ ಮುನಿಯಪ್ಪ ಸಾಹೇಬರು. ಅದೇ ರೀತಿ ಕೂಡ ಇಲ್ಲಿ ದಾನಿಗಳು ಬಹಳಷ್ಟು ಜನ ಬಂದವರು ಮುಂದೆ. ನಮ್ಮ ಆಕಾಶ್ ರಾಜಣ್ಣ ಅಂತೇಳಿ, ಆಕಾಶ್ ಹಾಸ್ಪಿಟ್ಲ್ ರಾಜಣ್ಣ ಅಂದರೆ ಅವರು ಎಲ್ಲ ಕಡೆ ದಾನ ಮಾಡ್ತಾರೆ, ಇಲ್ಲಿ ಹೆಚ್ಚಿನ ದಾನ ದಾನ ಮಾಡ್ತೀನಿ ಅಂತೇಳಿ ಅವ್ರಿಗೆ ಮನಸ್ಫೂರ್ತಿ ದಾನ ಮಾಡ್ತೀನಿ ಅಂತ ಅವರು ಕೂಡ ಹೇಳವ್ರೆ.
ಒಂದು ಆಕಾಶ್ ಹಾಸ್ಪಿಟ್ಲ್.
ಚೆನ್ನಪ್ಪ ಅವರು, ಬೆಂಗಳೂರು ಚೆನ್ನಪ್ಪ ಅವರು ಅಂತ ಅವರು ಇಲ್ಲಿ ಸದಸ್ಯರು ಕೂಡ ನಮ್ಮ ಜೊತೆಯಲ್ಲಿ. ಚೆನ್ನಪ್ಪ ಅವರು, ರಾಜಣ್ಣ ಅವರು ಇಬ್ಬರು ಸದಸ್ಯರೇ. ಮಾಡಿದ್ರೆ ಇಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡ್ಸೋಣ ಅಂತೇಳಿ ಬಹಳಷ್ಟು ಜನ ಒಬ್ಬೊಬ್ರು ಒಂದೊಂದು ಒಪ್ಕೊಂಡ್ಬಿಟ್ಟವ್ರೆ. ಈ ದೇವಸ್ಥಾನ ಹೆಂಗಾತೈತೆ ಅಂತ ನನಗೆ ಗೊತ್ತಿಲ್ಲ. ಅದು ಅಷ್ಟೊಂದು ಅಂದರೆ ಕಷ್ಟನೇ ಇಲ್ಲ, ನಾವ್ಯಾರು ದುಡ್ಡು ಹಾಕ್ಬೇಕಂತ ಇಲ್ಲ. ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ವರ್ಷದೊಳಗಡೆ ಈ ದೇವಸ್ಥಾನ ಕಟ್ಟಿ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ. ಜೀರ್ಣೋದ್ಧಾರಕ್ಕೆ ಮಾತ್ರ ನಾವೆಲ್ಲ ಫ್ರೆಂಡ್ಸು, ನಾವು ಆ ಟ್ರಸ್ಟ್ನವರು, ನಾವೆಲ್ಲ ಏನು ಬೇಕು ಅದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ ಇದೆ ರೀತಿಯಲ್ಲಿ ದೇವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.